ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ತೆಲಂಗಾಣದ ವಾರಂಗಲ್ನ ಶ್ರೀ ಪರಂಜ್ಯೋತಿ ಕಲ್ಕಿಯ ಭಕ್ತರು ಅವರಿಗಾದ ಅದ್ಭುತ ಅನುಭವವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಈ ಅತ್ಯಾಶ್ಚರ್ಯಕರವಾದ ಪವಾಡವನ್ನು ಮಾಡಿದ್ದಕ್ಕಾಗಿ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾವು ನಿಜವಾಗಿಯೂ ಕೃತಜ್ಞರಾಗಿದ್ದೇವೆ. ನಮ್ಮ ಪೂಜಾ ಕೋಣೆಯಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯವರು ಪವಿತ್ರ ಜೇನುತುಪ್ಪವನ್ನು ಅದ್ಭುತವಾಗಿ ಪ್ರತ್ಯಕ್ಷಗೊಳಿಸಿದರು. ಇಡೀ ಪೂಜಾ ಪೀಠದ ಮೇಲೂ ಸಹ ಜೇನುತುಪ್ಪದ ಹನಿಗಳನ್ನು ನೋಡಬಹುದಾಗಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಶ್ರೀಮೂರ್ತಿಗಳಿಂದ ಪವಿತ್ರ ಕುಂಕುಮದಿಂದ ಕೂಡ ನಮ್ಮನ್ನು ಆಶೀರ್ವದಿಸಿದರು. ಅದೊಂದು ಅದ್ಭುತ ದೈವಿಕ ಅನುಭವವಾಗಿತ್ತು. ನಿಜವಾಗಿಯೂ ಗಮನಾರ್ಹ ಘಟನೆಯಾದ ಈ ಪವಾಡಕ್ಕೆ ಸಾಕ್ಷಿಯಾದ ಎಲ್ಲ ಭಕ್ತರು, ಅಲ್ಲಿ ಭಾಗವಹಿಸಿದವರು ಮತ್ತು ಸೇವಕರು ಊಹಿಸಲಾಗದ ಮಟ್ಟದ ಭಾವಪರವಶತೆ ಮತ್ತು ಆನಂದವನ್ನು ಅನುಭವಿಸಿದರು. ನಮ್ಮ ಜೀವನದಲ್ಲಿ ಈ ಅದ್ಭುತ ಪವಾಡವನ್ನು ನಮಗೆ ದಯಪಾಲಿಸಿದ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನಾವೆಲ್ಲರೂ ಎಂದೆಂದಿಗೂ ಕೃತಜ್ಞರಾಗಿದ್ದೇವೆ. ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ.